ಮಾನ್ವಿಯಲ್ಲಿ ವೀರಭದ್ರೇಶ್ವರ ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಹಗರಣ, ಬಿಜೆಪಿ ಮುಖಂಡ ಮನೋಹರ್ ಪವಾರ್, ವಿಜಯ್ ಮುಗ್ದಂಪರ್ ಆರೋಪ. ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ವೀರಭದ್ರೇಶ್ವರ ಮತ್ತು ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನೇಕ ವರ್ಷಗಳಿಂದ ಅನ್ನಭಾಗ್ಯ ಅಕ್ಕಿ ಹಗರಣಗಳು ನಡೆಯುತ್ತಿದ್ದು, ಇದುವರೆಗೂ ದೂರು ನೀಡಿದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಇಂದು ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಭೇಟಿ ಮಾಡಿ ದೂರು ನೀಡಲಾಗಿದ್ದು, ಈ ಕುರಿತಂತೆ ಮುಖ್ಯಮಂತ್ರಿಗಳಲ್ಲಿ ಸೂಕ್ತ ತನಿಖೆ ನಡೆಸುವಂತೆ ಒತ್ತಡ ಹೇರುವಂತೆ ಮನವಿ ಮಾಡಿ ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು.
ನಮ್ಮ ಹೆಸರು ಮನೋಹರ್ ಪವಾರ್, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಮಾಜಿ ನಿರ್ದೇಶಕರು. ತಾವು ಹೇಳ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಶ್ರೀ ವೀರಭದ್ರೇಶ್ವರ ರೈಸ್ ಮಿಲ್ ಮತ್ತು ಬಸವೇಶ್ವರ ರೈಸ್ ಮಿಲ್ ಇರೋ ಇವು ಎರಡೂ ರೈಸ್ ಮಿಲ್ನಲ್ಲಿ ಸರ್ಕಾರದ ಅನ್ನಭಾಗ್ಯ ಯೋಜನೆ ಅಕ್ಕಿ, ಬಡವರ ಅಕ್ಕಿ, ಆ ಬಡವರ ಅಕ್ಕಿ ಇಡೀ ರಾಜ್ಯದ ಅಕ್ಕಿ ಆ ಎರಡು ರೈಸ್ ಮಿಲ್ಲಿಗೆ ಹೋಗ್ತಕ್ಕಂಥದ್ದು. ಆ ಎರಡು ರೈಸ್ ಮಿಲ್ನವರು ಅದಕ್ಕೆ ಪಾಲಿಸ್ ಮಾಡಿ ಬೇರೆ ಬ್ರ್ಯಾಂಡ್ ಮಾಡಿ ಬೇರೆ ರಾಜ್ಯ ಕಳಿಸಿ ಈ ನಮ್ಮ ಸರ್ಕಾರ ದುಡ್ಡುಗೆ ಅವರೇ ಕಾರಣ ಆಗ್ತಾ ಇರೋದು. ನಾವು ನಮ್ಮ ಆತ್ಮೀಯರಾದ ವಿಜಯ್ ಕುಮಾರ್ ಅವರ ಸಂಘಟನೆ ವತಿಯಿಂದ ಎರಡು ಸಾವಿರ ಇಪ್ಪತ್ತೆರಡು ಇಸ್ವಿಯಿಂದ ಈ ಹೋರಾಟ ನಡೆಸ್ತಾ ಇದ್ದೀವಿ. ಅಂದ್ರೆ ನಾವು ಬಿಜೆಪಿ ಸರ್ಕಾರ ಇದ್ದಾಗೂ ಕೊಟ್ಟಿದ್ದಾರೆ ಇವರು ಸಂಘಟನೆದವರು. ಈಗ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ ಪದೇ ಪದೇ ನಾವು ಏನ್ ಮಾಡ್ತಾ ಇದ್ದೀವಿ, ಈ ಮನವಿ ಕೊಡ್ತಾ ಇದ್ದೀವಿ. ಸಿ ಆದ್ರೆ ಸಿ I D ತನಿಖೆಗೆ ಹೋಗ್ತಾ ಇಲ್ಲ ಅವರು. ಸಿ I D ತನಿಖೆಗೆ ಹೋಗ್ಬೇಕು ಅಂತ ನಮ್ ಇವತ್ತು ಬೇಡಿಕೆ. ಇವತ್ತು ನಾವು ಬೆಂಗಳೂರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯ ಮಟ್ಟ ಕಾರ್ಯಾಲಯಕ್ಕೆ ಮಲ್ಲೇಶ್ವರಂಕ್ಕೆ ವಿಧಾನ ಪರಿಷತ್ ವಿರೋಧ ಪರ ಪಕ್ಷದ ನಾಯಕರು ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಸರಿಗೆ ಭೇಟ ಭೇಟಿ ಮಾಡಿ ಈ ಎರಡೂ ರೈಸ್ ಮಿಲ್ ಬಗ್ಗೆ, ಆ, ಅನ್ನಭಾಗ್ಯ ಯೋಜನೆ ಅಕ್ಕಿ ಬಗ್ಗೆ ನಾವು ಡೀಟೇಲ್ ಆಗಿ ಹೇಳಿಕೊಟ್ಟಿದ್ದೀವಿ. ಮತ್ತೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಸಾಹೇಬ್ರಿಗೂ ಕೂಡ ಅವರು ಶಾಸಕರ ಕಚೇರಿಗೆ ಹೋಗಿ ಭೇಟಿ ಮಾಡಿ ಎಲ್ಲ ಈ ಮನವಿ ಕೊಟ್ಟಿದ್ದೀವಿ. ಎರಡು ನಮ್ಮ ವಿರೋಧ ಪಕ್ಷದ ನಾಯಕರು ಇದಕ್ಕೆ ನಾವು ಖಂಡಿತ ಇದಕ್ಕೆ ನಾವು ವಾಸ್ತವ ಸ್ಥಿತಿ ನೋಡ್ಕೊಂಡು ನಾವು ಇದಕ್ಕೆ ನಾವು ಸರ್ಕಾರಕ್ಕೆ ನಾವು ಗಮನಕ್ಕೆ ತರ್ತೀವಿ, ವಿಧಾನಸಭೆಯಲ್ಲಿ ನಾವು ಧ್ವನಿ ಎತ್ತುತ್ತೀವಿ ಅಂತಕ್ಕಂಥದ್ದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ನಾವು ಬಿಜೆಪಿ ಕಾರ್ಯಕರ್ತರ ಕಡೆಯಿಂದ ನಾನು ಸಿ ಎಂ ಸಿದ್ದರಾಮಯ್ಯಕ್ಕೆ ಮತ್ತು ಈ ರಾಜ್ಯದ ಸರ್ಕಾರಕ್ಕೆ ಮತ್ತೆ ಫುಡ್ ಮಿನಿಸ್ಟರ್ಗೆ ನಾನು ಹೇಳಕ್ ಬಯಸ್ತೀನಿ, ಈ ಬಡವರ ಅಕ್ಕಿ, ಅನ್ನಭಾಗ್ಯ ಯೋಜನೆ ಅಕ್ಕಿ ದುರುಯೋಪ ದುರುಪಯೋಗ ಆಗ್ತಾ ಇದೆ. ರೈಸ್ ಮಿಲ್ಲಿಗೆ ಹೋಗ್ತಾ ಇದೆ. ರೈಸ್ ಮಿಲ್ಲಿಗೆ ಹೋಗಿ ಬಡವರ ಅಕ್ಕಿ, ಅನ್ನಭಾಗ್ಯ ಅಕ್ಕಿ ಅದಕ್ಕೆ ಪಾಲಿಸ್ ಮಾಡಿ ಬೇರೆ ರಾಜ್ಯ ಜನರಿಗೆ ಕೂಡ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಬ್ರ್ಯಾಂಡ್ ಅನ್ನು ಇಟ್ಟು ಬೇರೆ ರಾಜ್ಯಕ್ಕೆ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ಮತ್ತೆ ಬಿಹಾರ್, ಆ ತರ ಮಹಾರಾಷ್ಟ್ರ, ಆ ತರ ಬೇರೆ ಬೇರೆ ರಾಜ್ಯಕ್ಕೆ ಅವರು ಒಂದು ಬ್ರ್ಯಾಂಡ್ ಹೆಸರು ಇಟ್ಟು ಇದೇ ನಮ್ಮ ಅನ್ನಭಾಗ್ಯ ಯೋಜನೆ ಅಕ್ಕಿಗೆ ಬ್ರ್ಯಾಂಡ್ ಮಾಡಿ ಬೇರೆ ರಾಜ್ಯ ಜನರಿಗೆ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಿಗೂ ಸಂಬಂಧಪಟ್ಟ ಮಿನಿಸ್ಟ್ರಿಗೆ, ಶರಣ್ ಪ್ರಕಾಶ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಏನ್ ಕಣ್ಮುಚ್ಕೊಂಡು ಕುಂತಿದಾರಾ? ಯಾಕಂದ್ರೆ ನಾನೇನ್ ಹೇಳಕ್ ಬಯಸ್ತೀನಿ ಅಂದ್ರೆ, ನಿಮಗೇನಾದ್ರೂ ಹಪ್ತಾ ಮುಟ್ತಾ ಇದೆಯಾನ? ಅಲ್ಲಿಂದ ಏನಾದ್ರೂ ನಿಮಗೆ ಸಿಗ್ತಾ ಇದ್ದಿರಬಹುದು, ಅದಕ್ಕೆ ತಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ನೀವು ಕ್ರಮ ಕೈಗೊಳ್ತೀರಿ. ಯಾರಾದ್ರೆ ಬಿಜೆಪಿ ಕಾರ್ಯಕರ್ತರಾಗ್ಲಿ, ಬಿಜೆಪಿ ಪಾರ್ಟಿ ಪಲ್ಲಿ ಚಿಕ್ಕ ಪುಟ್ಟ ಕಾರ್ಯಕರ್ತ ಏನೋ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾರಲ್ಲ, ಆ ವ್ಯಾಪಾರಸ್ಥರಿಗೆ ನೀವು ಚಿಕ್ಕ ಚಿಕ್ಕ ಅಂಗಡಿಗಳಿಗೆ, ಅವ್ರ ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳಿಗೆ ನೀವು ಸೀಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ನಿಮ್ಮ ಕೈಗೊಂಬೆ ನಿಮ್ ಕೈ ನಿಮ್ ಕೈಗೊಂಬೆದವ್ರದ್ದು ಫ್ಯಾಕ್ಟ್ರಿಗೆ ನೀವು ಸೀಸ್ ಮಾಡ್ತಾ ಇಲ್ಲ. ಅದಕ್ಕೆ ನಮ್ಗೆಲ್ಲ ತಿಳಿತಾ ಇದೆ, ಮುಂದಿನ ದಿನಮಾನಗಳಲ್ಲಿ ಅವು ಎರಡು ಶ್ರೀ ವೀರಭದ್ರೇಶ್ವರ ಮತ್ತು ಬಸವೇಶ್ವರ ರೈಸ್ ಮಿಲ್ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಬೆಂಗಳೂರು ವಿಧಾನಸೌಧದ ಮುಂದೆ ಕುಂತು ಧರಣಿ ಮಾಡಬೇಕಾಗುತ್ತೆ. ಇದು ನಿಶ್ಚಿತ. ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಪದೇ ಪದೇ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಇವೆರಡು ರೈಸ್ ಮಿಲ್ ಮೇಲೆ ತಾವು ಆದಷ್ಟು ಬೇಗ ಸಿಐಡಿ ಕ್ರಮ ಕೈಗೊಳಿಸಿ ತನಿಖೆ ಮಾಡಿಸಿ ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮ ಕ್ರಮಗೊಳ್ಬೇಕು. ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರ ಒತ್ತಡ ಹಾಕಿ ಅವ್ರ ಮೇಲೆ ಎಫ್ I R ದಾಖಲೆ ಮಾಡಿ ಅವರನ್ನು ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಯಾರಿಗಂದ್ರೆ ಬೇರೆ ಪಕ್ಷದವರು, ಅವ್ರು ಕಾಂಗ್ರೆಸ್ ಪಕ್ಷದವರು ಆಗಿರಬಾರ್ದು, ಬೇರೆ ಪಕ್ಷದವರು ಇದ್ದಲ್ಲಿ ಆ ಅಲ್ಲಿ ಅವರು ಸಿ ಅವ್ರ ಸೇಡನ್ನು ತೀರಿಸ್ಕೊಳ್ಕ ತೀರಿಸ್ಕೊಳ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರೇನಂದ್ರೆ ಕಾಂಗ್ರೆಸ್ ಪಕ್ಷದ ಕೈಗೊಂಬೆ ಇವ್ರ ಮಾಲಕರು ಇವೆರಡು ರೈಸ್ ಮಿಲ್. ಅದಕ್ಕೆ ನಾವು ಇದು ಫಸ್ಟ್ ಟೈಮ್ ನಿಮಗೆ ಮತ್ತೆ ಇದು ಪದೇ ಪದೇ ನಿಮ್ಗೆ ಹೇಳ್ತಾ ಇರೋದು, ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ಕ್ರಮ ಕೈಗೊಳ್ಳಿಲ್ಲ ಇಲ್ಲ ಅಂದ್ರೆ ನಾವು ರಾಯಚೂರಲ್ಲಿ ಧರಣಿ ಮಾಡ್ತೀವಿ, ವಿಧಾನಸೌಧದಲ್ಲಿ, ಬೆಂಗಳೂರಲ್ಲಿ ಕೂಡ ಧರಣಿ ಮಾಡಕ್ ನಾನು ಮತ್ತೆ ಈ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗೆ ನಾ ಎಚ್ಚರಿಕೆ ಕೊಡಕ್ ನಾ ಬಯಸ್ತೀನಿ.
ವಿಜಯಕುಮಾರ್ ಅವರು, ಇವತ್ತು ಮಾನ್ವಿ ತಾಲೂಕಿನಲ್ಲಿ ಸಾಕಷ್ಟು ಅಕ್ಕಿ ನಡೆದಿದೆ ಅಂತ ಹೇಳಿ ತಮ್ಮ ಮನೋಹರ್ ಪವಾರ್ ವಿಷಯಗಳನ್ನ ಹೇಳಿದ್ದಾರೆ. ತಾವೇನು
ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ, ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಅಕ್ರಮವಾಗಿ ನಡೀತಿದ್ರು ಸಹ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರ ಇಪ್ಪತ್ತೆರಡರಿಂದ ಮಾನ್ಯ ಲೋಕಾಯುಕ್ತರಿಗೂ ಮತ್ತು ಕಲಬುರಗಿ ಜಿಲ್ಲಾ ಆರ್ ಸಿ ಕಚೇರಿಗೆ ಕಚೇರಿಗೆ ಮತ್ತು ರಾಯಚೂರು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಫುಡ್ ಕಮಿಷನರ್ ಅವರಿಗೆ ಮತ್ತು ಅನೇಕ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ಮತ್ತು ದೂರು ಕೊಟ್ಟಿರುತ್ತದೆ. ಆದರೆ ಇಲ್ಲಿವರೆಗೆ ಯಾವುದೇ ರೀತಿ ಅವರ ಮೇಲೆ ಕ್ರಮ ಆಗಿರುವುದಿಲ್ಲ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬಸವೇಶ್ವರ ರೈಸ್ ಮಿಲ್ ಮತ್ತು ವೀರಭದ್ರೇಶ್ವರ ಭಾಗ್ಯ ಯೋಜನೆಯ ಅಕ್ಕಿ ಡಬಲ್ ಪಾಲಿಸ್ ಮಾಡಿ ಆ ಅಕ್ಕಿಯನ್ನು ಬೇರೆ ಬೇರೆ ರಾಜ್ಯಕ್ಕೆ ಅಕ್ರಮದಿಂದ ದುಡ್ಡು ಸಂಪಾದನೆ ಮಾಡಿದ್ದು ಇರುತ್ತದೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಿನ್ನೆ ಜಂಟಿ ಕಾರ್ಯದರ್ಶಿ ಅವರಿಗೆ ಮನವಿ ಕೊಟ್ಟದ್ದು ಇರುತ್ತದೆ. ಅದೇ ರೀತಿ ನಾಯಕರಿಗೂ ಸಹ ಮನವಿ ಕೊಟ್ಟಿದ್ವಿ. ವಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲವಾದ ನಾಯ ನಾರಾಯಣ ಸ್ವಾಮಿ ಅಣ್ಣವರಿಗೆ ಸಹ ಮನವಿ ಕೊಟ್ಟಿರ್ತೀವಿ. ಇವು ಎಲ್ಲರಿಗೂ ಮನವಿ ಕೊಟ್ಟಿದ್ದು ಏನಂದ್ರೆ, ಇದು ಅತಿ ಶೀಘ್ರದಲ್ಲಿ ಇದು ಕಡಿವಾಣಕ ಬ್ರೇಕ್ ಹಾಕ್ಬೇಕು. ಒಂದು ವೇಳೆ ಬ್ರೇಕ್ ಹಾಕದೆ ಹೋದಲ್ಲಿ ಘನವೆತ್ತ ರಾಜ್ಯಪಾಲರಿಗೆ ನಾವು ಭೇಟಿ ಕೊಟ್ಟು ಕ್ರಮಕ್ಕೆ ಮುಂದಾಗಬೇಕಂತ ರಾಜ್ಯಪಾಲರನ್ನು ಭೇಟಿ ಆಗಿದ್ದೀವಿ. ಮತ್ತು ಇವೆಲ್ಲಾ ದಾಖಲಾತಿಗಳನ್ನು ತೆಗೆದುಕೊಂಡು, ಈ ಎಲ್ಲಾ ದಾಖಲಾತಿಗಳು ನೋಡಿ ಸರ್, ಈ ಎಲ್ಲಾ ದಾಖಲೆಗಳ ಮೇಲೆ ಸರ್ಕಾರದಿಂದ ಬಂದಿರತಕ್ಕಂಥ ಎಲ್ಲಾ ಎವಿಡೆನ್ಸ್ಗಳಿದೆ ಸರ್ ನಮ್ಮ ಹತ್ರ. ಈ ಎಲ್ಲಾ ದಾಖಲಾತಿಗಳು ಕೊಟ್ಟು ಪಿ I L ಹಾಕಿದ್ವಿ ಸರ್. ಕಾನೂನು ಮೊರೆ ಹೋಗ್ಬೇಕಾಗ್ತದೆ ಸರ್. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ರಾಜ್ಯದ ಈ ರಾಜ್ಯದ ಮುಖ್ಯಮಂತ್ರಿಯವರೇ, ಫುಡ್ ಮಿನಿಸ್ಟ್ರೇ ಮತ್ತು ಜಿಲ್ಲಾ ರಾಯಚೂರು ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, ದಯಮಾಡಿ ಇದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ನಾವು ಕಾನೂನು ಮೊರೆ ಹೋಗ್ಬಾರ್ದಾದ್ರೆ ನೀವು ಅತಿ ಶೀಘ್ರದಲ್ಲಿ ಅವ್ರನ್ನ ಅನ್ನಭಾಗ್ಯ ಯೋಜನೆಗೆ ಅಕ್ರಮವಾಗಿ ಸಾಗಾಟ ಆಗೋದು ತಡೆಗಟ್ಟಿ ಬ್ರೇಕ್ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಸಿ I D ತನಿಖೆ ಅತಿ ಶೀಘ್ರದಲ್ಲಿ ಈ ಕ್ಷಣದಲ್ಲೇ ಮಾಡಬೇಕು. ಸಿ I D ತನಿಖೆ ಈ ಕ್ಷಣದಲ್ಲಿ ಮಾಡಬೇಕು. ಈಗ ಏನು ಮಾನ್ಯ ಮುಖ್ಯಮಂತ್ರಿ ಅವರು ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಸಿ I D ತನಿಖೆ ವಹಿಸಿಕೊಡ್ತು ಅಂತ ಏನು ಹೇಳಿಕೆ ಕೊಟ್ಟಿದ್ರ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ, ಅದಕ್ಕೆ ಈ ರಾಯಚೂರು ಜಿಲ್ಲೆ ಸಹ ಸಿ I D ತನಿಖೆ ವಹಿಸಿಕೊಟ್ರೆ ಈ ಒಂದು ಅನ್ನಭಾಗ್ಯ ಯೋಜನೆ ಯೋಜನೆಯ ಅಕ್ಕಿಗೆ ಆ, ಅಕ್ರಮವಾಗಿ ಸಾಗಾಟ ಹೋಗುವುದಕ್ಕೆ ತಡೆಗಟ್ಟುವಂತೆ ಯಶಸ್ವಿ ಆಗ್ಲಕ್ಕ ಈ ಒಂದು ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀವಿ. ದಯಮಾಡಿ ಇದು ಅತಿ ಶೀಘ್ರದಲ್ಲಿ ಆಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ತಾವು ಯಾವ ತನಿಖೆಗೆ ಒತ್ತಾಯಿಸ್ತಾ ಇದ್ದಾರೆ?
ಆಗ್ಬೇಕು, ಇಲ್ಲಾಂದ್ರೆ ಗುಣ ಸರ್ಕಾರದಿಂದ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ತಪ್ಪಿ ತಪ್ಪಿತಸ್ಥರ ವಿರುದ್ಧ ಕಠಿಣವಾದ ಕ್ರಮ ಆಗಿ ಜೈಲು ಕಾರಾಗೃಹ ಅವರಿಗೆ ಆ, ಶಿಕ್ಷೆ ಕೊಡುವಂತ ಕೆಲಸ ಸರ್ಕಾರದವ್ರು ಮಾಡ್ಬೇಕಂತ.
ಈ ಸಂಬಂಧ ಫುಡ್ ಮಿನಿಸ್ಟರ್ನ ಭೇಟಿ ಮಾಡ್ತೀರಾ?
ಫುಡ್ ಮೊನ್ನೆ ನಿನ್ನೆ ಹೋಗಿದ್ವಿ ವಿಧಾನಸೌಧದಾಗ. ನಮ್ಮ ಮನೋಹರ್ ಅಣ್ಣವರು, ತಾಂಡ ನಿಗಮದ ನಿರ್ದೇಶಕರು ಮತ್ತು ಮಾಜಿ ನಿರ್ದೇಶಕರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುರೇಶ್ ಧರಂಪುರ್ ಅವರು ಮತ್ತು ಮೋಹನ್ ಮೋಹನ್ ಯದ್ಲಾಪುರ್ ತಾಂಡದ ಅಣ್ಣವರು ಎಲ್ಲರೂ ಕೂಡಿ ಮುನಿಯಪ್ಪುರ ಆಫೀಸ್ಗೆ ಹೋಗಿದ್ದೀವಿ. ಅವರು ಇದ್ದಿಲ್ಲ. ಅವರ ಆಪ್ತ ಕಾರ್ಯದರ್ಶಿ ಅವರಿಗೆ ಕೊಟ್ಟು ಕೇಸಿ ಬಂದಿದ್ದೀವಿ. ಅವ್ರು ಹೇಳಿದ್ದಾರೆ, ಅತಿ ಶೀಘ್ರದಲ್ಲಿ ಮುಟ್ಟಿಸುವಂತ, ಮಾನ್ಯ ಮಿನಿಸ್ಟರ್ ಅವರು ಗಮನ ತರ್ತು ಅಂತ ಹೇಳಿದಾರ. ಅತಿ ಶೀಘ್ರದಲ್ಲಿ ಇದು ನಮ್ಮ ಮನವಿಯನ್ನು ತಾವು ಸ್ಪಂದಿಸಿ ಆ ಇದೊಂದು ಕೆಲಸ, ನಮ್ಮ ಬಡವರಿಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಮುಟ್ತಕ್ಕಂಥ ಕೆಲಸ ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ವಿ. ಮತ್ತು ಇದಕ್ಕೆ ಎಚ್ಚರಿಕೆ ಸಹ ಕೊಡ್ತಾ ಇದ್ವಿ. ಈ ಪಿ ಐ ಎಲ್ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಪಿ ಐ ಎಲ್ ಹೋಗೋದು ಮಾತ್ರ ಶತಸಿದ್ಧ. ಮುಗ್ದಂಪುರ್.